ಸ್ಪರ್ಧಾತ್ಮಕ ಪರೀಕ್ಷೆಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Target K P S C Jobs YouTube channel ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ ಮುಂದಿನ ಪ್ರತಿಯೊಂದು ಅಪ್ಡೇಟ್ಸ್ಗಳನ್ನು ಪಡೆಯಲಿಕ್ಕಾಗಿ.
Hello and welcome back Target K P S C Jobs YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆರ್ ಆರ್ ಸಿಯಲ್ಲಿ ಲೆವೆಲ್ ಒಂದು ಅಂದರೆ ಗ್ರೂಪ್ ಡಿ ಹುದ್ದೆಗಳಲ್ಲಿ ಒಂದು ಲಕ್ಷ ಮೂರು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಹುದ್ದೆಗಳ ಭರ್ಜರಿ ನೇಮಕಾತಿಯನ್ನು ನಡೀತಾ ಇದೆ. ಸ್ನೇಹಿತರೆ, ಈ ಒಂದು ಒಂದು ಲಕ್ಷ ಮೂರು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಹುದ್ದೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಸ್ನೇಹಿತರೆ, ಈ ಒಂದು ಹುದ್ದೆಗಳಿಗೆ ಅಂದರೆ ಲೆವೆಲ್ ಒಂದು ಗ್ರೂಪ್ ಡಿ ಹುದ್ದೆಗಳಿಗೆ ಪ್ರಮುಖ ದಿನಾಂಕವನ್ನು ನೋಡೋದಾದರೆ ಮಾರ್ಚ್ ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರಿಂದ ಈಗಾಗಲೇ ಅರ್ಜಿಗಳು ಪ್ರಾರಂಭವಾಗಿದ್ದವು. ಇನ್ನು ಕೊನೆಯ ದಿನಾಂಕವನ್ನು ನೋಡೋದಾದರೆ ಏಪ್ರಿಲ್ ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ. ಆಮೇಲೆ ಇಲ್ಲಿ ಆನ್ಲೈನ್ ಪೇಮೆಂಟನ್ನು ಮಾಡ್ತೀರಾ ಅಂತಂದರೆ ಏಪ್ರಿಲ್ ಇಪ್ಪತ್ತ್ಮೂರು ಎರಡು ಸಾವಿರದ ಹತ್ತೊಂಬತ್ತು ಕೊನೆಯ ದಿನಾಂಕ ಆಗಿರುತ್ತೆ. ನೀವೇನಾದರೂ ಆಫ್ಲೈನ್ ಪೇಮೆಂಟ್ ಅಂದರೆ ನೀವು ಪೋಸ್ಟ್ ಆಫೀಸ್ ಅಥವಾ ಎಸ್ ಬಿ ಐ ಚಲನ್ ಮುಖಾಂತರ ನೀವೇನಾದರೂ ಪೇಮೆಂಟ್ ಮಾಡ್ತೀರಂದರೆ ಏಪ್ರಿಲ್ ಹದಿನೆಂಟು ಎರಡು ಸಾವಿರದ ಹತ್ತೊಂಬತ್ತು ಕೊನೆಯ ದಿನಾಂಕ ಆಗಿರುತ್ತೆ. ಇನ್ನು R R C level one ಎರಡು ಸಾವಿರದ ಹತ್ತೊಂಬತ್ತರ ಒಂದು ಸಿ ಬಿ ಟಿ ಪರೀಕ್ಷೆ ತಾತ್ಕಾಲಿಕ ದಿನಾಂಕವನ್ನು ನೋಡೋದಾದರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಾತ್ಕಾಲಿಕವಾಗಿ ಪರೀಕ್ಷೆ ನಡೆಸಲು ತೀರ್ಮಾನಿಸಿದರು. ಇನ್ನು ಇಲ್ಲಿ ಹುದ್ದೆಗಳ ಬಗ್ಗೆ ಮಾಹಿತಿ ನೋಡೋದಾದರೆ ಸುಮಾರು ರೈಲ್ವೆಯ ಹದಿನಾರು ವಲಯಗಳಲ್ಲಿ ಅರ್ಜಿಯನ್ನು ಕರೆದಿದ್ದಾರೆ. ಹದಿನಾರು ವಲಯದಲ್ಲಿ ಸುಮಾರು ಒಂದು ಲಕ್ಷ ಮೂರು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಇಲ್ಲಿ ನಮ್ಮದು ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಹುಬ್ಬಳ್ಳಿ ವಲಯ South Western Railway and R W F, ಇದು ನಮ್ಮದು ಹುಬ್ಬಳ್ಳಿ ವಲಯ. ಇದು ಹುಬ್ಬಳ್ಳಿ ವಲಯದಲ್ಲಿ ಒಟ್ಟು ನೋಡಿ ಒಟ್ಟು ಏಳು ಸಾವಿರದ ನೂರ ಅರವತ್ತೇಳು ಹುದ್ದೆಗೆ ಅರ್ಜಿಯನ್ನು ಕರೆದಿದ್ದಾರೆ. ಈ ಏಳು ಸಾವಿರ ಹುದ್ದೆಯಲ್ಲಿ ಅನ್ರಿಸರ್ವ್ ಕ್ಯಾಟಗರಿಗೆ ಎರಡು ಸಾವಿರದ ಏಳ್ನೂರ ನಲವತ್ತೈದು, ಎಸ್ ಸಿ ಕ್ಯಾಟಗರಿಯವರಿಗೆ ಸಾವಿರದ ನೂರ ಮೂವತ್ತೆಂಟು ಹುದ್ದೆಗಳು, ಎಸ್ ಟಿ ಅವರಿಗೆ ಐದುನೂರ ಐವತ್ತೇಳು ಹುದ್ದೆಗಳು, ಒ ಬಿ ಸಿ ಅವರಿಗೆ ಎರಡು ಸಾವಿರದ ಆರು ಹುದ್ದೆಗಳು, ಇನ್ನು ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಗೆ ಏಳ್ನೂರ ಹದಿನೈದು ಹುದ್ದೆಯನ್ನು ಮೀಸಲಿಟ್ಟಿದ್ದಾರೆ. ಒಟ್ಟು ಹುಬ್ಬಳ್ಳಿ ಹುಬ್ಬಳ್ಳಿ ವಲಯಕ್ಕೆ ಏಳು ಸಾವಿರದ ನೂರ ಅರವತ್ತೇಳು ಹುದ್ದೆಗಳಿಗೆ ಅರ್ಜಿ ಕರೆದಿದ್ದಾರೆ. ಸೊ ಇಲ್ಲಿ ನೀವು ಯಾವ ಒಂದು ವಲಯಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ಕೊಂಡಿದ್ದೀರಲ್ಲ, ಆ ಒಂದು ವಲಯಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಇಲ್ಲಿ ಈ ಒಂದು ಹುದ್ದೆಗೆ ನೀವು ಒನ್ ಏನನ್ನು ವಿದ್ಯಾರ್ಥಿ ಪಡ್ಕೊಂಡಿರ್ಬೇಕಂತಂದರೆ ಇಲ್ಲಿ ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿ ಅಥವಾ I T I ಪರೀಕ್ಷೆಯಲ್ಲಿ ನೀವು ಪಾಸಾಗಿದ್ದರೆ ಈ ಒಂದು ಹುದ್ದೆಗೆ ಲೆವೆಲ್ ಒಂದು ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಎಸ್ ಎಸ್ ಎಲ್ ಸಿ ಅಥವಾ I T I ಪಾಸಾಗಿರಬೇಕು. ಆಮೇಲೆ ವಯೋಮಿತಿಯನ್ನು ನೋಡೋದಾದರೆ ವಯೋಮಿತಿ ನೋಡೋದಾದರೆ ಇಲ್ಲಿ ಹದಿನೆಂಟರಿಂದ ಮೂವತ್ತ್ಮೂರು ವರ್ಷ ವಯಸ್ಸಾಗಿರಬೇಕು. ವಯೋಮಿತಿ ಹದಿನೆಂಟರಿಂದ ಮೂವತ್ತ್ಮೂರು ವಯ ಮೂವತ್ತ್ಮೂರು ವರ್ಷ ವಯಸ್ಸಾಗಿರಬೇಕು. ಆಮೇಲೆ ಇಲ್ಲಿ ವಯೋಮಿತಿಯಲ್ಲಿ ಸಡಿಲಿಕೆ ಸಹ ನೀಡಲಾಗಿದ್ದಾರೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಿದ್ದಾರೆ. ಅದೇ ರೀತಿಯಾಗಿ ಒ ಬಿ ಸಿ ಕ್ಯಾಟಗರಿಯವರಿಗೆ ಮೂರು ವರ್ಷ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಿದ್ದಾರೆ. ಪಿ ಡಬ್ಲ್ಯೂ ಡಿ ಜನರಲ್ ಕ್ಯಾಟಗರಿಯವರಿಗೆ ಹತ್ತು ವರ್ಷ ವಯೋಮಿತಿಯಲ್ಲಿ ಸಡಿಲಿಕೆ. ಆಮೇಲೆ P W D O B C ಅಭ್ಯರ್ಥಿಗಳಿಗೆ ಹದಿಮೂರು ವರ್ಷ, P W D S C S T ಅಭ್ಯರ್ಥಿಗಳಿಗೆ ಹದಿನೈದು ವರ್ಷ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಿದ್ದಾರೆ. ಇನ್ನು ಆಯ್ಕೆ ಪ್ರಕ್ರಿಯೆ ನೋಡೋದಾದರೆ ಆಯ್ಕೆ ಪ್ರಕ್ರಿಯೆಯಲ್ಲಿ ಮೂರು ಹಂತದಲ್ಲಿ ಇಲ್ಲಿ ಆಯ್ಕೆ ನಡೆಯುತ್ತೆ. ಮೊದಲನೇದಾಗಿ ಇಲ್ಲಿ ಫೇಸ್ ಒಂದರಲ್ಲಿ ಸಿ ಬಿ ಟಿ ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. Computer based test computer test C B T pass, ಇಲ್ಲಿ ಸಿ ಬಿ ಟಿ ಇರುತ್ತೆ. ಸಿ ಬಿ ಟಿ ಪಾಸ್ ಆದ ನಂತರ ಫೇಸ್ ಟೂ ಅಲ್ಲಿ ಇಲ್ಲಿ ಪಿ ಇ ಟಿ ಇರುತ್ತೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಸಿ ಬಿ ಟಿ ಪಾಸ್ ಆದವರಿಗೆ ಇಲ್ಲಿ ಆಮೇಲೆ ಪಿ ಇ ಟಿಗೆ ಕಾಲ್ ಮಾಡ್ತಾರೆ. ಇಲ್ಲಿ P E T physical efficiency test ನೀವು ಪಾಸ್ ಆದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಮೆಡಿಕಲ್ ಪರೀಕ್ಷೆ ಇಲ್ಲಿ ನಿಮಗೆ ಇರುತ್ತೆ. ಇನ್ನು ಇಲ್ಲಿ ಫೇಸ್ ಒನ್ ಅಂದರೆ ಸಿ ಬಿ ಟಿ ಪರೀಕ್ಷೆಯ ವಿಧಾನ ನೋಡೋದಾದರೆ ಇಲ್ಲಿ ಒಂದು ಒಟ್ಟು ನೂರು ಪ್ರಶ್ನೆಗಳು ನೂರು ಅಂಕ ಇಲ್ಲಿ ಇರುತ್ತೆ. ಇದರಲ್ಲಿ ಜನರಲ್ ಸೈನ್ಸ್ಗೆ ಇಪ್ಪತ್ತೈದು ಪ್ರಶ್ನೆ ಇಪ್ಪತ್ತೈದು ಅಂಕ, ಮ್ಯಾಥಮೆಟಿಕ್ಸ್ಗೆ ಇಪ್ಪತ್ತೈದು ಪ್ರಶ್ನೆ ಇಪ್ಪತ್ತೈದು ಅಂಕ, ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗಿಗೆ ಮೂವತ್ತು ಪ್ರಶ್ನೆ ಮೂವತ್ತು ಅಂಕ, ಜನರಲ್ ಅವೇರ್ನೆಸ್ ಆ್ಯಂಡ್ ಕರೆಂಟ್ ಅಫೇರ್ಸ್ಗೆ ಇಪ್ಪತ್ತು ಪ್ರಶ್ನೆ ಇಪ್ಪತ್ತು ಅಂಕ, ಒಟ್ಟು ನೂರು ಪ್ರಶ್ನೆ ನೂರು ಅಂಕ. ಒಟ್ಟು ಕಾಲಾವಕಾಶ ತೊಂಬತ್ತು ನಿಮಿಷ, ಅಂದರೆ ಒಂದೂವರೆ ಗಂಟೆ ಕಾಲಾವಕಾಶ ನೀಡ್ತಾರೆ. ಇನ್ನು ಪಿ ಡಬ್ಲ್ಯೂ ಬಿ ಡಿ ಕ್ಯಾಂಡಿಡೇಟ್ಸ್ಗೆ ಇಲ್ಲಿ ಎರಡು ಗಂಟೆ ಕಾಲಾವಕಾಶನ ನೀಡಿರ್ತಾರೆ. ಈ ಎಲ್ಲ ನೂರು ಪ್ರಶ್ನೆಗಳು ಆಬ್ಜೆಕ್ಟಿವ್ ಟೈಪ್ ಪ್ರಶ್ನೆ ಆಗಿರುತ್ತೆ. ಆಮೇಲೆ ಇದರಲ್ಲಿ ನೀವು ಮೂರು ಪ್ರಶ್ನೆಗಳಿಗೆ ತಪ್ಪು ಉತ್ತರ ನೀಡಿದರೆ ಒಂದು ಅಂಕವನ್ನು ಕಳೆಯಲಾಗುತ್ತೆ. ಮೂರು ಪ್ರಶ್ನೆ ತಪ್ಪು ಮೂರು ಪ್ರಶ್ನೆಗಳಿಗೆ ತಪ್ಪು ಉತ್ತರ ನೀಡಿದರೆ ಒಂದು ಅಂಕ ಕಳೆಯಲಾಗುತ್ತೆ. ಸೊ ಇನ್ನು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಯಾವ ರೀತಿ ಇರುತ್ತೆ ಅಂದರೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟಲ್ಲಿ ಇಲ್ಲಿ ಪುರುಷ ಅಭ್ಯರ್ಥಿಗಳಿಗೆ ಮೂವತ್ತೈದು ಕೆ ಜಿ ತೂಕದ ಒಂದು ವಸ್ತುವನ್ನು ನೂರು ಮೀಟ್ರ್ ಓಟವನ್ನು ನೂರು ಮೀಟ್ರ್ ದೂರವನ್ನು ಎರಡು ನಿಮಿಷದಲ್ಲಿ ಓಡಬೇಕು. ಮೂವತ್ತೈದು ಕೆ ಜಿಯ ಒಂದು ತೂಕದ ಒಂದು ವಸ್ತು ನೂರು ಮೀಟ್ರ್ ದೂರವನ್ನು ಎರಡು ನಿಮಿಷದಲ್ಲಿ ಪೂರ್ತಿ ಮಾಡಬೇಕು. ಇಲ್ಲಿ ಕೇವಲ ಒಂದು ಒಂದೇ ಒಂದು ನಿಮಗೆ ಇಲ್ಲಿ ಅವಕಾಶ ನೀಡ್ತಾರೆ. ಆಮೇಲೆ ಮಹಿಳೆಯರಿಗೆ ನೋಡೋದಾದರೆ ಇಲ್ಲಿ ಮಹಿಳೆಯರಿಗೆ ಇಪ್ಪತ್ತು ಕೆ ಜಿ ತೂಕದ ಒಂದು ವಸ್ತುವನ್ನು ನೂರು ಮೀಟ್ರ್ ದೂರವನ್ನು ಎರಡು ನಿಮಿಷದಲ್ಲಿ ಓಡಬೇಕು. ಸೊ ಅದೇ ರೀತಿಯಾಗಿ ಇಲ್ಲಿ ನಿಮಗೆ ರನ್ನಿಂಗ್ ಇರುತ್ತೆ. ರನ್ನಿಂಗಲ್ಲಿ ಸಾವಿರ ಮೀಟರ್ಸ್ ಅಂದರೆ ಒಂದು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರವನ್ನು ನೀವು ನಾಲ್ಕು ನಿಮಿಷ ಹದಿನೈದು ಸೆಕೆಂಡಲ್ಲಿ ಪೂರ್ತಿ ಮಾಡಬೇಕು. ರನ್ನಿಂಗಲ್ಲಿ ಒಂದು ಕಿಲೋಮೀಟ್ರ್ ಓಟವನ್ನು ನೀವು ಪುರುಷ ಅಭ್ಯರ್ಥಿಗಳು ನಾಲ್ಕು ನಿಮಿಷ ಹದಿನೈದು ಸೆಕೆಂಡಲ್ಲಿ ಪೂರ್ತಿ ಮಾಡಬೇಕು. ಮಹಿಳಾ ಅಭ್ಯರ್ಥಿಗಳಿಗೆ ಇಲ್ಲಿ ರನ್ನಿಂಗ್ ಇರುತ್ತೆ. ಸಾವಿರ ಮೀಟ್ರ್ ಅಂದರೆ ಒಂದು ಕಿಲೋಮೀಟ್ರ್ ಓಟವನ್ನು ಐದು ನಿಮಿಷ ನಲವತ್ತು ಸೆಕೆಂಡಲ್ಲಿ ನೀವು ಇಲ್ಲಿ ಮಹಿಳೆಯರು ಪೂರ್ತಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಸಿ ಬಿ ಟಿ ಆದ ನಂತರ ಪಿ ಇ ಟಿ ಇರುತ್ತೆ. ಪಿ ಇ ಟಿ ಆದ ನಂತರ ಮೆಡಿಕಲ್ ಟೆಸ್ಟ್, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಇದಾದ ನಂತರ ನೀವು ಇಲ್ಲಿ R R C level one D group ಹುದ್ದೆಗಳಿಗೆ ನೀವು ಇಲ್ಲಿ ಆಯ್ಕೆಯಾಗ್ತೀರಾ. ಓಕೆ ಸ್ನೇಹಿತರೆ, ಇದೊಂದು ನಾವು ಸ್ವಲ್ಪ ಬ್ರೀಫಾಗಿ ನಾವು ಮಾಹಿತಿ ನೋಡ್ಕೊಂಡಿದ್ದೀವಿ. ಕೊನೆಯಲ್ಲಿ ಸ್ನೇಹಿತರೆ, ಈ ವಿಡಿಯೋ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಒಂದು ದಯವಿಟ್ಟು ಒಂದು ಲೈಕ್ ಕೊಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಮತ್ತು ಏನಾದರೂ ಕನ್ಫ್ಯೂಷನ್ ಇತ್ತು ಇತ್ತಂದರೆ ದಯವಿಟ್ಟು ಕಾಮೆಂಟ್ ಮಾಡಿರಿ. ಧನ್ಯವಾದಗಳು.